ಸಹಕಾರಿ ಸಂಘದ ನಿಯಮಗಳನುಸಾರ ಹೆಚ್ಚಿರುವ ಷೇರು ಮೊತ್ತ ಹಳೆ ಷೇರುದಾರರು ಬಾಕಿ ಹಣ ಮರುಪಾವತಿಸಿ ನವೀಕರಣ ಮಾಡಿಸಿಕೊಳ್ಳಲು ಹೊಸಕೋಟೆ ತಾಲೂಕು ಕುರುಬರ ಸಂಘದಿಂದ ಮನವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ಕುರುಬರ ಸಂಘದ ಕಚೇರಿಯಲ್ಲಿ ಅಧ್ಯಕ್ಷರಾದ ರಾಮಾಂಜನೇಯರವರು, ಕಾರ್ಯದರ್ಶಿಯಾದ ಲಿಂಗಾಪುರ ಮಂಜುನಾಥ್ರವರು, ಖಜಾಂಚಿಯಾದ ರಾಜಣ್ಣನವರು, ನಿರ್ದೇಶಕರಾದ ಟಿ ನಾಗರಾಜ್ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿ, ಕುರುಬರ ಸಂಘ ಈಗಾಗಲೇ ಹಲವಾರು ವರ್ಷಗಳ ಹಿಂದೆಯೇ ಸ್ಥಾಪನೆಯಾಗಿದ್ದು, ಆ ಸಂದರ್ಭದಲ್ಲಿ 105 ರೂಪಾಯಿ ಷೇರು ಮೊತ್ತವನ್ನು ನಿಗದಿ ಮಾಡಿ ಸದಸ್ಯತ್ವವನ್ನು ನೀಡಲಾಗಿತ್ತು. ಆದರೆ ಇಂದು ಸಹಕಾರಿ ಸಂಘದ ನಿಯಮದ ಅನುಸಾರ ಷೇರು ಮೊತ್ತ 1145 ರೂಪಾಯಿಗೆ ಹೆಚ್ಚಾಗಿದ್ದು, ಹಳೆಯ ಷೇರುದಾರರು ಹೆಚ್ಚುವರಿ ಮೊತ್ತವನ್ನು ಮರುಪಾವತಿ ಮಾಡಿ ತಮ್ಮ ಷೇರನ್ನು ನವೀಕರಣಗೊಳಿಸಿಕೊಳ್ಳಬೇಕಿದೆ. ಇನ್ನು ಮಾರ್ಚ್ 31, 2026ನೇ ವರ್ಷದಲ್ಲಿ ಕುರುಬರ ಸಂಘದ ಚುನಾವಣೆ ನಡೆಯಲಿದ್ದು, ಈ ಚುನಾವಣೆಯಲ್ಲಿ ಮತದಾನ ಮಾಡಬೇಕಾದರೆ ಷೇರುದಾರರು ತಮ್ಮ ಷೇರನ್ನು ನವೀಕರಣ ಮಾಡಿಕೊಂಡು ಹೆಚ್ಚುವರಿ ಶುಲ್ಕವನ್ನು ಮರುಪಾವತಿ ಮಾಡಬೇಕಿದೆ. ಮರುಪಾವತಿ ಮಾಡಲು ಫೆಬ್ರವರಿ 5ರವರೆಗೆ ಕೊನೆಯ ದಿನಾಂಕವಿದ್ದು, ಶೀಘ್ರವಾಗಿ ಬಾಕಿ ಇರುವ ಷೇರುದಾರರು ನವೀಕರಣ ಮಾಡಿಕೊಳ್ಳಬೇಕು. ಅಲ್ಲದೆ ಈಗಾಗಲೇ ಮೃತ ಹೊಂದಿರುವ ಷೇರುದಾರರ ಕುಟುಂಬಸ್ಥರು ಪಾವತಿಯಾಗಿರುವ ಷೇರುದಾರರ ಮರಣ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಸೇರಿದಂತೆ ಸಂಬಂಧಪಟ್ಟ ದಾಖಲೆಗಳನ್ನು ಒದಗಿಸಿ ಅವರ ಷೇರನ್ನು ಅವರ ಸಂಬಂಧಿಕರ ಹೆಸರಿಗೆ ವರ್ಗಾವಣೆ ಮಾಡಿಸಿಕೊಳ್ಳಬಹುದಾಗಿದೆ. ಆದ್ದರಿಂದ ಶೀಘ್ರವಾಗಿ ಮೃತ ಹೊಂದಿರುವ ಷೇರುದಾರರ ಕುಟುಂಬಸ್ಥರು ಕೂಡ ಅವರ ಖಾತೆಯನ್ನು ಪಾವತಿ ಖಾತೆ ಮಾಡಿಸಿಕೊಳ್ಳಬಹುದು ಎಂದು ಮನವಿ ಮಾಡಲಾಗಿದೆ.
ಹೊಸಕೋಟೆ ತಾಲೂಕು ಕುರುಬ ಸಂಘದ ನಮ್ಮ ಓಟಿನ ಮತ ಬಾಂಧವರಿಗೆ ತಿಳಿಸಿಪಡಿಸುವುದೇನೆಂದರೆ, 1980ರಲ್ಲಿ ನಮ್ಮ ಸಂಘ ಸ್ಟಾರ್ಟ್ ಆಯಿತು, ಕುರುಬ ಸಂಘ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಾಗ 105 ರೂಪಾಯಿ ಶೇರ್ ಅಮೌಂಟ್ ಇತ್ತು. ಈಗ 1150 ಶೇರ್ ಅಮೌಂಟ್ ಆಗಿದೆ. ಆದ ಕಾರಣ ಬ್ಯಾಲೆನ್ಸ್ ಅಮೌಂಟನ್ನು ನಮ್ಮ ಕಟ್ಟಬೇಕಾಗಿರೋಂಥ 280 ಜನ ಫಲಾನುಭವಿಗಳು ಮತ್ತು ಚುನಾವಣೆ ಸ್ಪರ್ಧಿಸೋರು, ಸ್ಪರ್ಧಿಸಬೇಕಾಗಿರೋರು ದಯವಿಟ್ಟು ಮತದಾನದ ದಿನಾಂಕ 31/3/2026 ಇರೋದ್ರಿಂದ ನಿಮ್ಮ ಉಳಿಕೆ ಮೊತ್ತವನ್ನು ಕಟ್ಟಿ ದಯವಿಟ್ಟು ನೀವು ಮತವನ್ನು ಹಾಕೋದಕ್ಕೆ ಅನುಕೂಲರಾಗಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಆದೇಶ ಚುನಾವಣಾ ಅಧಿಕಾರಿಗಳ ಆದೇಶ ಆಗಿರ್ತದೆ. ದಯಮಾಡಿ ಯಾವುದೇ ಕಾರಣಕ್ಕೂ ಕೊನೆ ದಿನಾಂಕ ನಾವು 5/2/2026ಕ್ಕೆ ಇದು ಮಾಡಿರ್ತೇವೆ. ಅದರೊಳಗಡೆ ನೀವು ನಿಮ್ಮ ಉಳಿಕೆ ಹಣವನ್ನು ಕಟ್ಟಿ ಮತದಾರರಾಗಿ ಚುನಾವಣೆಯ ನಿಮ್ಗೆ ಬೇಕಾಗಿರುವಂಥ ಚುನಾಯಿತ ಪ್ರಜೆಗಳನ್ನು ಸಮಾಜ ಹಿತರಕ್ಷಣೆಯಿಂದ ದಯವಿಟ್ಟು ಮಾಡಿ ನೀವು ಆಯ್ಕೆ ಮಾಡೋಕ್ಕಾಗಿ ಕೇಳ್ಕೊಳ್ತೇವೆ.
ಓಕೆ. ಹೊಸಕೋಟೆ ತಾಲೂಕು ಕುರುಬ ಸಂಘ ಕುಲಬಾಂಧವರಿಗೆ ಹಾಗೂ ನಮ್ಮ ಸಮಾಜದ ಮುಖಂಡರುಗಳಿಗೆಲ್ಲ ವಂದಿಸುತ್ತಾ, ಆಗಲೇ ನಾವು ಒಂದು ನೋಟಿಸನ್ನು ಇಶ್ಯೂ ಮಾಡಿದ್ವಿ. ಸಂಘ ಸಂಸ್ಥೆಗಳಲ್ಲಿ, ಪ್ರತಿಯೊಂದು ಸಂಘ ಸಂಸ್ಥೆಗಳಲ್ಲಿ ಹಿಂದೆ ಇರ್ತಕ್ಕಂಥ ಕಡಿಮೆ ಅಮೌಂಟು ಈಗ ಸಂಘ ಬೆಳೀತಾ ಬೆಳೀತಾ ಆಗ್ತಕ್ಕಂಥ ಹಣವನ್ನು ಹೆಚ್ಚಿಗೆ ಮಾಡಿರೋದ್ರಿಂದ ಹಿಂದೆ 105 ರೂಪಾಯಿಗಳು ಮಾತ್ರ ಇದಿತ್ತು.
ಈಗ ನಾವು ಸಂಘ ಇದಾದ ಮೇಲೆ ನಮ್ಮ ಕಮಿಟಿ ಬಂದ ಮೇಲೆ 1150 ರೂಪಾಯಿಗಳನ್ನ ಷೇರು ಮೊತ್ತವನ್ನು ಹೆಚ್ಚಳ ಮಾಡಿ ಈಗಾಗಲೇ 1000 ಹೊಸ ಷೇರುಗಳು ಸಹ ಮಾಡಿದ್ದೀವಿ. ಈ ಹೊಸ ಷೇರುಗಳಾದಂಥ 750 ಷೇರುಗಳಲ್ಲಿ 1150 ರೂಪಾಯಿ ಕಟ್ಟಿ ಅವರು ರಸೀದಿ ಪಡ್ಕೊಂಡು, ಇನ್ನು ಉಳಿಕೆ ಇದ್ದಂಥ 530 ಜನದಲ್ಲಿ ಒಂದು ಸುಮಾರು ಕೆಲವು ಜನ 100, 150, 200 ಜನಗಳು ಮಾತ್ರ ಬಂದು ರಿನ್ಯೂವಲ್ ಮಾಡಿಸ್ಕೊಂಡಿದ್ದಾರೆ. ಅದಕ್ಕೆ ನಾವು ಈ ಮಾಧ್ಯಮ ಮಿತ್ರ ಮೂಲಕ ನಾವು ತಿಳಿಸೋದೇನಂತಂತಂದರೆ, ನೀವು ಈಗಾಗಲೇ ಇನ್ನೇನು ನಮ್ಮ ಚುನಾವಣೆ ನಡೀತಕ್ಕಂಥದ್ದು 31/3/2026ರ ಒಳಗೆ ಮುಗಿತಾ ಚುನಾವಣೆ ನಡೆಯಲಿದೆ. ಅದಕ್ಕೆ ನಮಗೆ ಸಂಘ ಸಂಸ್ಥೆ ನಮ್ಮ ಸಮಾಜದ ಮುಖಂಡರಿಗೆ ವಿಶೇಷವಾಗಿ ತಿಳಿಸೋದೇನಂತಂದರೆ, 5/2/2021ರ ಒಳಗೆ ಕೊನೆಯ ದಿನಾಂಕ ಆಗಿರ್ತದೆ. ದಯವಿಟ್ಟು ಎಲ್ಲ ನಮ್ಮ ಯಾರ್ಯಾರು ಇರ್ತಕ್ಕಂಥವ್ರು, ತಿಳಿದಿರ್ತಕ್ಕಂಥವ್ರು ದಯವಿಟ್ಟು ಅವರ ಷೇರುಗಳನ್ನು ರಿನ್ಯೂವಲ್ ಮಾಡಿಸ್ಕೊಬೇಕಾಗಿ ನಾನು ಕಾರ್ಯದರ್ಶಿಯಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
5 ವರ್ಷದ ಕಾರ್ಯಕಾರಿ ಮಂಡಳಿ ದಿನಾಂಕ 31/3/2026ಕ್ಕೆ ಮುಗಿಲಿದ್ದು, ಇಲ್ಲಿನ ಹಳೆಯ ಷೇರುದಾರರು 573 ಷೇರುದಾರ ಇದ್ದಾರೆ. ಅವರು ಕೇವಲ 105 ರೂಪಾಯಿ ಷೇರು ಮೊತ್ತವನ್ನು ಕಟ್ಟಿರ್ತಾರೆ. ಉಳಿಕೆ ಬೈಲ ತಿದ್ದುಪಡಿ ಆಗಿರ್ತದೆ. ನಮ್ಮದು ಸಂಘದ ಉಪ ನೋಂದಣಿಕಾರಿಗಳಿಂದ ಬೈಲ ತಿದ್ದುಪಡಿ ಆಗಿದ್ದು, 2021ರಲ್ಲಿ ಈ ಒಂದು ಬೈಲ ತಿದ್ದುಪಡಿ ಮಾಡಿರ್ತೀರಿ. ಅದ್ರ ಪ್ರಕಾರ 1150 ರೂಪಾಯಿ ಶೇರ್ ಮೊತ್ತ ಮೌಲ್ಯ ಆಗಿರ್ತದೆ. ಇವರು ಬರೀ 105 ರೂಪಾಯಿ ಮಾತ್ರ ಕಟ್ಟಿರ್ತಾರೆ ಹಳೆ ಷೇರುದಾರರು. ಇನ್ನು ಉಳಿಕೆ 1045 ರೂಪಾಯಿ ಅವರು ಕಟ್ಟಬೇಕಾಗಿರ್ತದೆ. ಇನ್ನು ಚುನಾವಣೆ ಮಾರ್ಚ್ ತಿಂಗಳಲ್ಲಿ ನಡೆಯಲಿದ್ದು, 5ನೇ ತಾರೀಕು ಫೆಬ್ರವರಿ 2026ರಂದು ಕೊನೆಯ ದಿನಾಂಕ ಆಗಿರ್ತದೆ. ದಯವಿಟ್ಟು ಹಳೆ ಷೇರುದಾರರೆಲ್ಲ 1045 ರೂಪಾಯಿ ಷೇರು ಮೊತ್ತವನ್ನು ಕಟ್ಟಬೇಕಾಗಿ ವಿನಂತಿ. ಹೊಸ ಷೇರುದಾರರು ಆಲ್ರೆಡಿ 753 ಜನ ಇದ್ದಾರೆ. ಅವರು ಆಲ್ರೆಡಿ 1145 ರೂಪಾಯಿ ಕಟ್ಟಿದ್ದಾರೆ. ಅವರೇನು ಕಟ್ಟಬೇಕಾಗಿರಲ್ಲ. ಹಳೆ ಷೇರುದಾರರು ಮಾತ್ರ ಕಟ್ಟಬೇಕಾಗಿ ನಾವು ಸಂಘದ ಪರವಾಗಿ ಕೇಳ್ಕೊಳ್ತೇವೆ. ಹೊಸಕೋಟೆ ತಾಲೂಕು ಕುರುಬರ ಸಂಘದಿಂದ ಹಳೆ ಷೇರುದಾರರು ಯಾರಾದರೂ ಡೆತ್ ಆಗಿದ್ದರೆ ಪೌತಿ ಖಾತೆ ಅವರ ಸಂಬಂಧಿಕರು ಯಾರಾದರೂ ಮಾಡಿಸ್ಕೊಬೋದು. ವಂಶವೃಕ್ಷ ಕೊಟ್ಟು, ಆಧಾರ್ ಕಾರ್ಡ್ ಕೊಟ್ಟು, ಅವರು ಮಕ್ಕಳ ಹೆಸರು ಅಥವಾ ಮೊಮ್ಮಕ್ಕಳ ಹೆಸರು ಯಾರೋ ಅವ್ರ ವಂಶದ ಇದರಲ್ಲಿ ಪೌತಿ ಖಾತೆಯನ್ನು ಮಾಡಿಸ್ಕೊಬೇಕಾಗಿ ಈ ಮೂಲಕ ಸಂಘದ ಪರವಾಗಿ ಕೇಳ್ಕೊಳ್ತೇನೆ.